ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಪೊಷನ್ ಟ್ರ್ಯಾಕರ್ ಹೊಸದಾಗಿ ಅಪ್ಡೇಟ್ ಆಗಿದೆ ಟ್ವೆಂಟಿ ಫೋರ್ ಪಾಯಿಂಟ್ ಫೈವ್. ನಿನ್ನೆ ಅಷ್ಟೇ ಅಪ್ಡೇಟ್ ವಿಡಿಯೋನ ಬಿಟ್ಟಿದ್ದೀನಿ. ಅಲ್ಲೇ ಇದು ಪ್ರಾಬ್ಲಮ್ ಶುರುವಾಗಿದೆ. ಏನು ಪ್ರಾಬ್ಲಮ್ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನಿಮ್ಮ ಹತ್ರ ಒಂದು ಕನ್ಫೆಸ್ ಮಾಡ್ಕೊಳ್ತೀನಿ. ನಾನು ಒಂದು ವಿಡಿಯೋ ಮಾಡ್ಬೇಕಾದ್ರೆ ಅಥವಾ ಹೇಳಬೇಕಾದ್ರೆ ಸ್ವಲ್ಪ ಅಲ್ಪ ಸ್ವಲ್ಪ ತಪ್ಪಾಗಿದೆ, ಸಾರಿ ಅಂತ ಕೇಳ್ತೀನಿ. ಬಟ್ ಸಂಪೂರ್ಣವಾಗಿ ತಪ್ಪನ್ನು ಹೇಳೋದಿಲ್ಲ. ನಿನ್ನೆ ತ್ರೀ ಟು ಸಿಕ್ಸ್ ಅಪಾರ್ I ಡಿನೇ ಮಾಡೋದು, ಸಿಕ್ಸ್ ಟು ತ್ರೀ ಯಾವುದು ಮಾಡೋದಿಲ್ಲ, ತ್ರೀ ಟು ಸಿಕ್ಸು. ಪ್ಲೀಸ್ ದಯವಿಟ್ಟು ನನ್ನ ವಿಡಿಯೋನ ಅಥವಾ ನಾನು ಹೇಳೋದನ್ನು ಕೇಳಿಸ್ಕೊಂಡು ಸಂಪೂರ್ಣವಾಗಿ ನೋಡಿಬಿಟ್ಟು ಆಮೇಲೆ ನೀವು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆಮೇಲೆ ಆಪಾರ್ ಐ ಡಿನ ನಾನು ಫುಲ್ ಫಾರ್ಮು ಹೇಳಿದ್ದೀನಿ, ಅದು ಅರ್ಥನೂ ಹೇಳಿದ್ದೀನಿ, ಅದ್ರ ಜೊತೆಗೆ ಯಾಕೆ ಇದು ಮಾಡ್ತಾರೆ ಅಂತಲೂ ಹೇಳಿದ್ದೀನಿ. ಸೊ ಅಲ್ಲಿ ನಾನು ಸಿಕ್ಸ್ ಟು ತ್ರೀ ಅಂತ ಹೇಳೋ ಚಾನ್ಸಸ್ ಇಲ್ಲ. ಸೊ ಒಂದೊಂದ್ಸತಿ ಒಮ್ಮೆ ವಿಡಿಯೋ ನೋಡಿ. ಓಕೆ, ಬರೋಣ ಈಗ ತ್ರೀ ಟು ಸಿಕ್ಸಲ್ಲಿ ಅಲ್ಲಿ ಒಂದು ಮಗುವಿನ ಇ ಕೆ ವೈ ಸಿ ಅಂದರೆ ಆ ಮಗುವಿನ ಆಧಾರ್ ಇರಲಿಲ್ಲ. ಆ ಮಗುವಿನ ಆಧಾರ್ ಇಲ್ಲ ಅಂದರೆ ಇ ಕೆ ವೈ ಸಿ ಮಾಡಲೇಬೇಕು. So E K Y C ಮಾಡೋಣ ಅಂತ ಪ್ರೊಸೀಡ್ ಮಾಡಿದ್ರೆ ಅಲ್ಲಿ ಏನಾಗಿದೆ, ಪ್ರೊಸೀಡ್ ಮೇಲೆ ಏನಾಗುತ್ತೆ, ರೌಂಡ್ ಆಗುತ್ತೆ ಬಿಟ್ಟರೆ ಅದು ಮುಂದೆ ಏನೂ ಹೋಗೋದಿಲ್ಲ. ಆ್ಯಕ್ಚುಲಿ ನಿನ್ನೆಯಿಂದ ಹೊಸದಾಗಿ ಎಲ್ಲ ಪ್ರಾಬ್ಲಮ್ಸ್ಗಳನ್ನು ಶುರುವಾಗ್ತಿದೆ. ಇಲ್ಲ ಕೆಲವರಿಗೆ ಈ ಥರ ಪೇಜ್ ಓಪನ್ ಆಗ್ತಾಯಿದೆ ನೋಡಿ, ಈ ಥರ ಬರ್ತಿದೆ. ಇ ಕೆ ವೈ ಸಿ ಬಂದ ತಕ್ಷಣ ಎರರ್ ಲೋಡಿಂಗ್ ಪೇಜ್ ಅಂತ ಇರುತ್ತೆ. ನನಗೆ ಇವತ್ತು ಬೆಳಗ್ಗೆ ಓಪನ್ ಮಾಡಬೇಕಾದ್ರೂ ಅಷ್ಟೇ, ಏನು ಆದರೂ ಓಪನ್ ಆಗಿಲ್ಲ, ಬರೀ ಇದೇ ಥರನೇ ಬರ್ತಾಯಿದೆ. ಓಪನ್ ಆದಮೇಲೆ ಮತ್ತೆ ಈ ತ ಈ ಅಷ್ಟು ಆದಮೇಲೆ ಮತ್ತೆ ತಿರುಗಿ ಈ ಥರ ಪೇಜು ಬರ್ತಿದೆ, ಲಾಗಿನ್ ಅಂತ ಹೇಳಿ. ಅಷ್ಟು ಆದಮೇಲೆನೂ ಮತ್ತೆ ತಿರುಗಿ ಓಪನ್ ಗೀಪನ್ ಎಲ್ಲ ಮಾಡಾದ್ಮೇಲೆನೂ ಅಂಗನವಾಡಿಯಲ್ಲೇ ಇದ್ದೀನಿ, ಅಂಗನವಾಡಿಯಲ್ಲೇ ಇದ್ದರೆ ಎಷ್ಟು ಕಿಲೋಮೀಟ್ರ್ ದೂರ ಇದ್ದಾರೆ ಅಂಗನವಾಡಿಯಿಂದ ಅಂತ ಕೇಳ್ತಾ ಇದೆ. ತ್ರೀ ಪಾಯಿಂಟ್ ಏಯ್ಟ್ ಕಿಲೋಮೀಟ್ರ್ ದೂರ ಇದ್ದೀರಾ ಅಂತ ಈ ಥರ ಎಲ್ಲ ಪ್ರಾಬ್ಲಮ್ ಆಗ್ತಾ ಇದೆ. ಸೊ ಅಕಸ್ಮಾತ್ ನೀವು ಅಂಗಡಿಯಿಂದ ದೂರ ಇದ್ದರೆ ನೀವಲ್ಲಿ ಅಫಿಷಿಯಲ್ ಡ್ಯೂಟಿ ಇಲ್ಲ ಲೀವ್ ಇದ್ದರೆ ಲೀವ್ ತೊಗೊಳ್ಳಿ, ಇಲ್ಲ ಅಡಿಷ್ನಲ್ ಚಾರ್ಜ್ ಇದ್ದರೆ ಅಡಿಷ್ನಲ್ ಚಾರ್ಜು ನೀವು ತೋರಿಸ್ಬೋದು ಇಲ್ಲಿ. ಸೊ ನಾ ಇದ್ದಾಗಲೇ ಈ ಥರ ಕೇಳೋದ್ರಿಂದ ನಾನು ಅಫಿಷಿಯಲ್ ಡ್ಯೂಟಿ ಅಂತ ಹೇಳಿಬಿಟ್ಟು ಅದನ್ನು ತೋರಿಸಿದ್ದೀನಿ. ಈ ಥರ ಪ್ರಾ ಹೀಗಿದ್ದಾಗ ನಾವು ಅಲ್ಲಿ ಬೇರೆ ಆಪ್ಷನ್ ಆಗದೇ ಇರೋದ್ರಿಂದ, ಆಪ್ಷನ್ ಇಲ್ಲದೆ ಇರೋದ್ರಿಂದ, ನಾವು ಅಂಗನವಾಡಿಯಲ್ಲಿರೋದ್ರಿಂದ ಅಫಿಷಿಯಲ್ ಡ್ಯೂಟಿ ಅಂತ ಹೇಳಿಬಿಟ್ಟು ನಾನು ಇಲ್ಲಿ ತೋರಿಸ್ಬಿಟ್ಟು ಓಪನ್ ಅಂತ ತೋರಿಸಿದ್ದೀನಿ. ಬಾಕಿ ಕೆಲಸಗಳು ಏನು ಮಕ್ಕಳಿಗೆ ಏನು ಹಾಜರಾತಿ ತೋರಿಸ್ಬೇಕು, ಹೆಚ್ ಸಿ ಎಮ್ ತೋರಿಸ್ಬೇಕು, ಟಿ ಹೆಚ್ ಆರ್ ವಿತರಣೆ ಮಾಡೋಂಗಿದ್ರೆ ಅದೆಲ್ಲ ಸಂಪೂರ್ಣವಾಗಿ ಮಾಡಿಬಿಟ್ಟು ನೀವು ಈ ಥರ ಓಪನ್ ಮಾಡ್ಕೊ. ಓಕೆ, ನಾನು ಈಗಷ್ಟೇ ಪೋರ್ಣ ಪೋಷನ್ ಕೋಆರ್ಡಿನೇಟರ್ ಫೋನ್ ಮಾಡಿದರು. ಈ ಥರ ಲೊಕೇಶನ್ ಪ್ರಾಬ್ಲಮ್ ಬರ್ತಿದೆ ಅಂತಂದಾಗ ಅವ್ರು ಹೇಳಿದ್ರು, ಫಸ್ಟು ನಾವು ಏನು ಲೊಕೇಶನ್ ಅಪ್ಡೇಟ್ ಮಾಡಿರ್ತೀವಲ್ಲ, ಯಾವ ಜಾಗದಲ್ಲಿ ನಿಂತ್ಕೊಂಡು ಆ ಜಾಗದಲ್ಲಿ ನಿಂತ್ಕೊಂಡು ಮಾಡಿದವಾಗ ಅದು ಅದೇ ಜಾಗದಲ್ಲಿ ನಿಂತ್ಕೊಂಡು ಈ ಥರ ಕೇಳ್ತೈತೆ. ನಾವು ಎಷ್ಟೇ ಸತಿ ಅಪ್ಡೇಟ್ ಮಾಡಿದ್ರೂ ಅದು ಈ ಥರ ಬಂದೇ ಬರುತ್ತೆ ಅಂತ ಹೇಳಿಬಿಟ್ಟು ಅವ್ರು ತಿಳಿಸ್ಕೊಟ್ಟಿದ್ದಾರೆ. ಓಕೆ, ನೋಡೋಣ. ಮೋಸ್ಟ್ಲಿ ಇದೆಲ್ಲ ಕ ಮೇಂಟೆನೆನ್ಸಿಗೆ ಹಾಕಿದ್ರು ಅಂತಾನು ತಿಳಿದು ಬಂದಿದೆ. ನೋಡೋಣ, ನಾಳೆ ಇ ಕೆ ವೈ ಸಿ ಮಾಡಿ ನೋಡೋಣ ಏನು ರಿಸಲ್ಟ್ ಬರುತ್ತೆ ಅಂತ ಗೊತ್ತಾಗತ್ತೆ. ಓಕೆ, ಮತ್ತು ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬಾಯ್ ಬಾಯ್.